ನಾಗಮಂಗಲದಲ್ಲಿ ಆದ ಗಲಭೆ ಪ್ರಕರಣದ ಹಿಂದೆ ಕೇರಳದವರ ಕೈವಾಡ ಇದೆಯಾ, ಅದರಲ್ಲೂ ನಿಷೇಧಿತ ಪಿ ಎಫ್ ಐನ ಪಾತ್ರ ಏನಾದ್ರೂ ಇದೆಯಾ ಅನ್ನೋ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ಇದೀಗ ನಾಗಮಂಗಲದಾದ್ಯಂತ ಹೈ ಅಲರ್ಟ್ ನ ಪರಿಸ್ಥಿತಿ ಮುಂದುವರೆದಿದೆ. ಅದರಲ್ಲೂ ನಾಗಮಂಗಲ ಊರನ್ನ ಎಂಟರ್ ಆಗೋ ಹಾಗೆ ಎಕ್ಸಿಟ್ ಆಗೋ ಮಾರ್ಗದಲ್ಲಿ ನಾಕಾಬಂದಿಯನ್ನ ಮಾಡಿ, ಅಂದ್ರೆ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡಿ ಬರುವ ಪ್ರತಿಯೊಂದು ವಾಹನವನ್ನ, ಬರುವ ಪ್ರತಿಯೊಬ್ಬರನ್ನ ಕೂಡ ತೀವ್ರ ತಪಾಸಣೆಗೆ ಒಳಪಡಿಸಲಾಗ್ತಾ ಇದೆ. ಗಲಭೆಯಲ್ಲಿ ಭಾಗಿಯಾದ ಇತರರ ಹುಡುಕಾಟ ಕೂಡ ಮುಂದುವರೆದಿದೆ. ಪ್ರತಿಯೊಬ್ಬರನ್ನ ಕೂಡ ತಪಾಸಣೆ ಮಾಡ್ತಿದ್ದಾರೆ ಪೊಲೀಸರು. ಯಾಕೆ ಬರ್ತಿದ್ದೀರಿ, ಎಲ್ಲಿಂದ ಬರ್ತಿದ್ದೀರಿ, ಏನ್ ಉದ್ದೇಶ, ಇದೆಲ್ಲವನ್ನ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ನಂತರದಲ್ಲಿ ನಾಗಮಂಗಲ ಪಟ್ಟಣವನ್ನ ಎಂಟರ್ ಮಾಡ್ಲಿಕ್ಕೆ ಅನುಮತಿಯನ್ನ ನೀಡ್ತಿದ್ದಾರೆ. ದೃಶ್ಯಗಳನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡಿ ಪೊಲೀಸರು ಎಲ್ಲಾ ವಾಹನಗಳನ್ನ ಕೂಡ ತಪಾಸಣೆಗೆ ಒಳಪಡಿಸಿದ್ದಾರೆ.
ನಾಗಮಂಗಲದಲ್ಲಿ ಗಲಭೆ ಆದ ತಕ್ಷಣ ಅಲರ್ಟ್ ಆಗಿರುವಂತ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಮಂಡ್ಯದಿಂದ ಹೋಗೋದು ಬರೋದು ಇದೆಲ್ಲವನ್ನು ಕೂಡ ನಿಗಾ ಇಡೋದಕ್ಕೆ ಚೆಕ್ ಪೋಸ್ಟ್, ಇಲ್ಲಿ ಚೆಕ್ ಪೋಸ್ಟ್ ನಲ್ಲಿ ಹೋಗೋ ಬರೋ ವೆಹಿಕಲ್ಗಳನ್ನ ತಪಾಸಣೆ ಮಾಡ್ತಾ ಇದ್ದಾರೆ. ಮತ್ತೆ ಬರೋ ವೆಹಿಕಲ್ಗಳ ಡಿಕ್ಕಿಗಳನ್ನ ಓಪನ್ ಮಾಡಿ ಒಳಗಡೆ ಏನಿದೆ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೇರಳದಿಂದಲೂ ಕೂಡ ಕೆಲ ಕಿಡಿಗೇಡಿಗಳು ಬಂದು ಗಲಾಟೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಈಗ ಕೋಮು ಸೂಕ್ಷ್ಮ ಪ್ರದೇಶ ಈ ನಾಗಮಂಗಲ, ನಾಗಮಂಗಲದಲ್ಲಿ ಹೋಗೋರು ಬರೋರ ಮೇಲೆ ನಿಗಾ ವಹಿಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಂದ ಬರೋರು ಹೋಗೋರು ಎಲ್ಲವನ್ನು ಕೂಡ ತಪಾಸಣೆ ಮಾಡಿ ಪೊಲೀಸ್ ಸಿಬ್ಬಂದಿ ಟೌನ್ನ ಒಳಗಡೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದಾರೆ. ಯಾವುದೇ ವಾಹನ ಬರಲಿ ಅಥವಾ ಯಾವುದೇ ಗೂಡ್ಸ್ ವೆಹಿಕಲ್ ಬರಲಿ ಒಳಗಡೆ ಏನಿದೆ ಅನ್ನೋದನ್ನ ಚೆಕ್ ಮಾಡ್ತಿದ್ದಾರೆ. ಕೇರಳದಿಂದ ಬಂದವರು ಕೆಲ ಪಿ ಎಫ್ ಐ ನಿಷೇಧಿತ ಸಂಘಟನೆಯ ಕಾರ್ಯಕರ್ತರು ಇಲ್ಲಿ ಅಹಿತಕರ ಘಟನೆಗೆ ಕಾರಣ ಆಗಿದ್ದಾರೆ ಅನ್ನುವ ಆರೋಪದ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿರುವಂತ ಪೊಲೀಸ್ ಸಿಬ್ಬಂದಿ, ಬಂದೋಬಸ್ತ್ನಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿ ಎಲ್ಲಾ ವಾಹನಗಳನ್ನು ಕೂಡ ತಪಾಸಣೆ ಮಾಡಿ ಬಿಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಘಟನೆ ಆಗಿ ಘಟನೆ ಆಗಿ ಸುಮಾರು ಇವತ್ತಿಗೆ ಆ ಆರು ದಿನ ಆಯ್ತು, ಐದಾರು ದಿನ ಆಯ್ತು. ಐದಾರು ದಿನದಿಂದಲೂ ಕೂಡ ಪೊಲೀಸ್ ಸಿಬ್ಬಂದಿ ಎಲ್ಲವನ್ನು ಕೂಡ ತಪಾಸಣೆ ಮಾಡಿ ಯಾರ್ಯಾರಿದ್ದಾರೆ ಎಲ್ಲರನ್ನು ಕೂಡ ಚೆಕ್ ಮಾಡಿ ಬೇರೆ ಯಾವ ಊರಿಂದ ಬಂದಿದ್ದಾರೆ ಎಲ್ಲವನ್ನು ಕೂಡ ಗಮನಿಸಿ ಮುಂದೆ ಈ ರೀತಿ ಘಟನೆ ಆಗಬಾರ್ದು ಅನ್ನೋದನ್ನ ತಪಾಸಣೆ ಮಾಡಿ ಬಿಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಪಿ ಎಸ್ ಐ ಸೇರಿದಂತೆ ಇಬ್ಬರು ಕಾನ್ಸ್ಟೇಬಲ್ಗಳು ಇಲ್ಲಿದ್ದಾರೆ, ಸಿಬ್ಬಂದಿ ಇಲ್ಲಿದ್ದಾರೆ. ಎಲ್ಲವನ್ನು ಕೂಡ ತಪಾಸಣೆ ಮಾಡಿ ನಗರದ ಒಳಗೆ ಬಿಡುತ್ತಿರುವುದನ್ನು ಗಮನಿಸ್ತಾ ಇದ್ದೀರಿ. ಮಂಡ್ಯದಿಂದ ಬರೋರು ಹೋಗೋರು ಎಲ್ಲವನ್ನು ಕೂಡ ತಪಾಸಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ಈ ರೀತಿ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋದಕ್ಕೋಸ್ಕರ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಹತ್ತಾರು ಗಣಪತಿಗಳು ಮಂಟಪದ ಒಳಗಡೆ ಹಂಗೆ ಇದ್ದಾವೆ ಈ ಟೌನ್ನ ಒಳಗಡೆ. ಹಾಗಾಗಿ ಅಲ್ಲೇನಾದ್ರೂ ಮತ್ತೇನಾದ್ರೂ ಕಿಡಿಗೇಡಿಗಳು ಈ ಎಲ್ಲ ಘಟನೆಗಳಿಂದ ಉದ್ರೇಕಿತರಾಗಿ ಮತ್ತೇನಾದ್ರೂ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಬಂದೋಬಸ್ತನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ನಾಗಮಂಗಲ.
ನಾಗಮಂಗಲದಲ್ಲಿ ಆದಂಥ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಐವತ್ತ ಎರಡು ಜನರನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ಅವರ ಪೋಷಕರು ಕಣ್ಣೀರನ್ನ ಹಾಕ್ತಾ ಇದ್ರು ಮಾಜಿ ಶಾಸಕ ಸುರೇಶ್ ಗೌಡ ಅವರ ಮುಂದೆ, ಹೇಗಾದ್ರೂ ಮಾಡಿ ಒಮ್ಮೆ ನಮ್ಮನ್ನ ಮಕ್ಕಳನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಸಿಕೊಡಿ ಅಂತೇಳಿ. ಹಾಗಾಗಿ ಇವತ್ತು ಬಸ್ಸನ್ನ ಮಾಡಿಸಿ ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಜೈಲಿನಲ್ಲಿರುವಂತಹ ಮಕ್ಕಳ ಭೇಟಿಗೆ ಪೋಷಕರನ್ನ ಕರೆದುಕೊಂಡು ಹೋಗಲಾಗಿದೆ. ಗಣೇಶ ವಿಸರ್ಜನೆಯ ವೇಳೆ ಆದಂತಹ ಗಲಭೆಯ ಪ್ರಕರಣದಲ್ಲಿ ಬದ್ರಿಕೊಪ್ಪಲಿನ ಇಪ್ಪತ್ಮೂರು ಯುವಕರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಅವರನ್ನ ಭೇಟಿ ಮಾಡಿದಂತಹ ಪೋಷಕರು ಕಣ್ಣೀರಿಟ್ಟಿದ್ದಾರೆ ಜೈಲಿನಲ್ಲಿ. ಜೈಲಿಗೆ ಹೋಗಿ ಮಕ್ಕಳನ್ನ ಭೇಟಿ ಮಾಡಿರುವಂತಹ ಪೋಷಕರು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಬಸ್ನಲ್ಲಿ ಬಂದಂತಹ ಪೋಷಕರು ಮಂಡ್ಯ ಕಾರಾಗೃಹದಲ್ಲಿ ಇಪ್ಪತ್ತ ಮೂರು ಜನ ಬದ್ರಿಕೊಪ್ಪಲ್ನ ನಿವಾಸಿಗಳೆಲ್ಲರೂ ಕೂಡ ಅವರನ್ನ ಅಲ್ಲಿ ಇರಿಸಲಾಗಿತ್ತು. ಅವರನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಲ್ಲಿನ ಜೈಲಿನ ಅಧಿಕಾರಿಗಳು. ಒಂದು ಬಸ್ಸನ್ನ ಮಾಡಲಾಗಿತ್ತು, ನಾಗಮಂಗಲದ ಬದ್ರಿಕೊಪ್ಪಲ್ನಿಂದ ಬಸ್ಸನ್ನ ಮಾಡಲಾಗಿತ್ತು. ಆ ಬಸ್ನಲ್ಲಿ ಅವರೆಲ್ಲರನ್ನೂ ಕೂಡ ಕರೆದುಕೊಂಡು ಹೋಗಿದ್ದು ಮಾಜಿ ಶಾಸಕರಾಗಿರುವಂಥ ಸುರೇಶ್ ಗೌಡ ಅವರು. ನೋಡಿ, ಬದ್ರಿಕೊಪ್ಪಲಿನ ಎ ಒನ್ ಆರೋಪಿ ಇದಾರಲ್ಲ, ಅವರ ಪೋಷಕರು ಕಣ್ಣೀರು ಹಾಕ್ತಾ ಇದ್ರು. ನಮ್ಮ ಮಗನ ತಪ್ಪೇ ಇಲ್ಲ, ನಮ್ಮ ಮಗ ಹೋಗೇ ಇರಲಿಲ್ಲ, ಇದೆಲ್ಲವೂ ಕೂಡ ಪಿತೂರಿ ಮಾಡಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ ಅಂತೇಳಿ republic Kannada ದ ಮುಂದೆ ತಮ್ಮ ಅಳಲನ್ನ ವ್ಯಕ್ತಪಡಿಸ್ತಾ ಇದ್ರು. ಸಾಕಷ್ಟು ಜನ ಆರೋಪಿಗಳ ಪೋಷಕರು ಕೂಡ, ಅಂದ್ರೆ ಅರೆಸ್ಟ್ ಆಗಿದಂತಹ ಒಂದಷ್ಟು ಜನರ ಪೋಷಕರು republic Kannada ದ ಮುಂದೆ ಕಣ್ಣೀರು ಹಾಕ್ತಾ ಇದ್ರು. ನಮ್ಮ ಮಕ್ಕಳು ಕುಣಿಯೋದು ತಪ್ಪ ಅಂತ ಒಂದಷ್ಟು ಜನ ಹೇಳ್ತಾ ಇದ್ರೆ, ನಾವು ಹೈವೇಲಿ ಹೋಗ್ಬೇಕಾದ್ರೆ ಗಣೇಶ ವಿಸರ್ಜನೆ ಮಾಡಿದ್ದಕ್ಕೆ ಒಂದಷ್ಟು ಜನ ಹೋದ್ರು ಅಂತೇಳಿ, ಆದ್ರೆ ಗಲಾಟೆಯಲ್ಲಿ ಇರಲಿಲ್ಲ ಅಂತೇಳಿ ಪೋಷಕರು ಕಣ್ಣೀರನ್ನ ಹಾಕ್ತಾ ಇದ್ರು. ಹೇಗಾದ್ರೂ ಮಾಡಿ ಒಮ್ಮೆ, ಮೊನ್ನೆ ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿ ಅವರು ಬಂದಂಥ ಸಂದರ್ಭದಲ್ಲೂ ಕೂಡ ಮನವಿ ಮಾಡ್ತಾ ಇದ್ರು, ಮಕ್ಕಳನ್ನ ಭೇಟಿ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಸಿಕೊಡಿ ಅಂತೇಳಿ. ಆಗ ಮಾಜಿ ಶಾಸಕರಾಗಿರುವಂಥ ಸುರೇಶ್ ಗೌಡ ಅವರು ಬಸ್ಸನ್ನ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಆ ಒಂದು ವ್ಯವಸ್ಥೆ ಕೂಡ ಆಗಿತ್ತು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಮಂಡ್ಯ ಪ್ರತಿನಿಧಿ ಆನಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಆನಂದ, ಇಡೀ ಬಸ್ನಲ್ಲಿ ಪೋಷಕರನ್ನ ಕರೆದುಕೊಂಡು ಬಂದು ಮಕ್ಕಳನ್ನ ಭೇಟಿ ಮಾಡಿಸಿದ್ದಾರೆ, ಮಾಹಿತಿ ಕೊಡೋದಾದ್ರೆ.
ನಾಗೇಂದ್ರ ಬಾಬು, ಏನು ನಾಗಮಂಗಲ ಗಲಭೆ ಸಂಬಂಧ ಗಣೇಶ ಪ್ರತಿಷ್ಠಾಪನೆ ಮಾಡಿದಂತ ಬದ್ರಿ ಕೊಪ್ಪಲಿನ ಯುವಕರನ್ನು ಕೂಡ ಬಂಧನ ಮಾಡಲಾಗಿದೆ. ಒಟ್ಟು ಇಪ್ಪತ್ತ ಮೂರು ಹಿಂದೂಗಳನ್ನ ಬಂಧನ ಮಾಡಿದೆ. ಅದರಲ್ಲಿ ಹದಿಮೂರು ಜನ ಬದ್ರಿ ಕೊಪ್ಪಲಿನ ನಿವಾಸಿಗಳು. ಆ ಕುಟುಂಬಗಳು ಈಗ ಕಣ್ಣೀರಿಡ್ತಾ ಇರುವಂತದ್ದು. ಇಷ್ಟು ದಿನ ಅವರ ಮಕ್ಕಳನ್ನ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮತ್ತೊಂದೆಡೆ ಯಾವತ್ತೂ ಕೂಡ ಪೊಲೀಸ್ ಸ್ಟೇಷನ್ ಮೆಟ್ಲನ್ನೇ ಅತ್ಯಂತ ಆ ಯುವಕರುಗಳ ಯುವಕರುಗಳು ಇದೀಗ ಜೈಲನ್ನ ಸೇರುವಂಗಾಗಿದೆ. ಇದರಿಂದಾಗಿ ಇಡೀ ಕುಟುಂಬಗಳು ಕಣ್ಣೀರಿಡುತ್ತಾ ಇರುವಂತದ್ದು. ಜೊತೆಗೆ ಇವತ್ತು ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಒಂದು ಬಸ್ನಲ್ಲಿ ಬಂದಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು, ಇವರು ಇಷ್ಟು ಜನ ಬದ್ರಿಕೊಪ್ಪಲಿನ ನಿವಾಸಿಗಳು ಈಗ ಅವರ ಮಕ್ಕಳನ್ನ ನೋಡೋದಕ್ಕೆ ಬಂದಿದ್ದಾರೆ. ಆದ್ರೆ ಮೂರು ಗಂಟೆವರೆಗೂ ಕೂಡ ಅವರ ಮಕ್ಕಳುಗಳನ್ನ ನೋಡಬೇಕು ಅಂದ್ರೆ ಕಾಯ್ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಬಂದಿರೋದ್ರಿಂದ ಬೇರೆ ಬೇರೆ ಕೇಸ್ನಲ್ಲಿರುವಂಥ ಆರೋಪಿಗಳನ್ನ ನೋಡೋದಕ್ಕೆ ಬಂದಿರೋ ಇಂದಾಗಿ ಇವರಿಗೆ ಮೂರು ಗಂಟೆಗೆ ನೀವು ಜೈಲಿಗೆ ಬನ್ನಿ ಅಂತ ಹೇಳಿ ಪೊಲೀಸ್ನವರು ಅಂದ್ರೆ ಜೈಲಿನ ಸಿಬ್ಬಂದಿಗ ಸೂಚನೆ ನೀಡಿರುವಂಥದ್ದು. ಇನ್ನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾಕೆಂದ್ರೆ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು ಕೂಡ ಜೊತೆಯಲ್ಲಿ ಬಂದಿರುವಂಥದ್ದು. ಯಾಕೆಂದ್ರೆ ಸಾಕಷ್ಟು ಜನ ಯುವಕರು ಊರ್ನ ಬಿಟ್ಟಿದ್ದಾರೆ, ಮತ್ತೊಂದು ಕಡೆ ಊರಿನಲ್ಲಿ ಮಹಿಳೆಯರು ಮಕ್ಕಳು ಮಾತ್ರ ಇರುವಂಥದ್ದು. ಈಗ ಇಡೀ ಊರ್ನ ಊರೀಗ ಈಗ ಜೈಲ್ ಹತ್ರ ಬಂದಿರುವಂಥದ್ದು. ಸುರೇಶ್ ಗೌಡ್ರು ಅವ್ರಿಗೆ ಬಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಈಗ ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ಇಡೀ ಊರು ಕಾಲ್ ಖಾಲಿ ಆಗಿದೆ, ನೀವು ಕೂಡ ನಿಮ್ಮ ಮಕ್ಕಳನ್ನ ನೋಡಕ್ ಬಂದಿದ್ದೀರಿ, ಏನಿದೆ ಮನೆ ಪರಿಸ್ಥಿತಿ ಅಂತ?
ಮನೆ ಪರಿಸ್ಥಿತಿ ಯಾತಕ್ಕೂ ಬೇಡ್ದಂಗೆ ಆಗ್ಬಿಟ್ಟದೆ ಈಗ. ಹ್ಞೂ,
ಈಗ ನಿಮ್ಮ ಮಕ್ಕಳು ಯಾವತ್ತೂ ಜೈಲ್ಗೆ ಹೋಗಿರಲಿಲ್ಲ, ಫಸ್ಟ್ ಟೈಮ್ ಜೈಲ್ಗೆ ಹೋಗಿದ್ದಾರೆ.
ಇದು ಇದೇ ಫಸ್ಟು.
ಏನ್ ಹೇಳ್ತೀರಿ, ಹೆಂಗಿದೆ?
ಏನು ಇನ್ನೂ ತೋರಿಸಲ್ವಲ್ಲ ನಮಗೆ.
ಏನಂದ್ರು?
ಏನು ಮೂರು ಗಂಟೆಗೆ ಬಿಡ್ತೀವಿ ಅಂದರು.
ಮೂರು ಗಂಟೆಗೆ.
ಹ್ಞೂ,
ಇಡೀ ಊರಿನ ವಾತಾವರಣ ಹೇಗಿದೆ ಅಂತ?
ವಾತಾವರಣ ಎಲ್ಲ ಕೆಟ್ಟೋಗದೆ ಈಗ. ಮನೇಲೇ ಮಕ್ಕಳಿಲ್ಲ ಅಂದಮೇಲೆ ಕೆಟ್ಟೋಗ್ದೇನೆ ಏನು ಮಾಡ್ತದೆ ಸರ್?
ಯಾರೋ ಮಾಡಿದ ತಪ್ಪು.
ಯಾರೋ ಮಾಡಿ ತಪ್ಪಿಗೆ ನಮ್ಮ ಮಕ್ಕಳು ಜೈಲು ಸೇರವ್ರೆ. ಅವ್ರನ್ನ ನೋಡೋಕೆ ಬಂದಿರೋದು ಈಗ ನಾವು.
ಈಗ ಇಷ್ಟಿನಿಂದ ಅವರ ಮಕ್ಕಳನ್ನ ನೋಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಜೊತೆಗೆ ಈಗ ಎಷ್ಟು ಜನ ಬಂದಿದ್ರಿ? ನಿಮ್ಮ ಊರಿನವ್ರು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ನಮ್ಮೂರವರು ಒಂದು ಮೂವತ್ತು ಜನ,
ಈಗ ಊರಲ್ಲಿ ಯಾರು ಹುಡುಗ ಹೋಗ್ರಿಲ್ಲ.
ಯಾರೂ ಇಲ್ಲ.
ಜೊತೆಗೆ ಏನ್ ಸಾಕಷ್ಟು ಜನ ಬಂದಿದ್ದಾರೆ, ಯಾಕೆಂದ್ರೆ ಅವರು ಇಡೀ ಊರಿನಲ್ಲಿ ಖಾಲಿ ಖಾಲಿ ಆಗಿರುವಂಥದ್ದು. ಇನ್ನೊಂದಷ್ಟು ಜನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ನೀವು ನಿಮ್ಮ ಮಗನ್ ನೋಡಕ್ ಬಂದಿದ್ದೀರಿ, ಒಂದಷ್ಟು ಜನ ಮಾತಾಡೋದಕ್ಕೂ ಬೇಸರವನ್ನ ಪಡ್ಕೊಳ್ತಾ ಇರುವಂಥದ್ದು. ಯಾಕೆಂದ್ರೆ ದಿನ ಅವ್ರ ಮಗನ್ನ ನೆನೆದು ಕಣ್ಣೀರ್ ಹಾಕ್ತಾ ಇದ್ದಾರೆ. ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ನಿಮ್ಮ ಮಗನ್ನ ನೋಡಕ್ ಬಂದಿದ್ದೀರಿ, ಉಡಿ ಊರಿನ ಪರಿಸ್ಥಿತಿ ಆಗಿದೆ?
ಬಾಯ್ ಕಡಿಕೆ ಏನು ಬೇಡ ಹೋಗ್ರಪ್ಪ, ಮಾತಾಡ್ಸಿ ಮಾತಾಡ್ಸಿ ಸಾಕಾಗದ ನಮ್ಗೂ.
ಅಜ್ಜಿ, ಹೇಗಿದೆ ಊರಿನ ಪರಿಸ್ಥಿತಿ?
ಅಯ್ಯೋ, ಊರಿದ್ದಂಗೆ ಅದೇ ಬಿಡಪ್ಪ, ಆಗೋದು ಆಗೈತೆ. ಈಗ ಮ ಏನು ಮಾಡೋಕ್ಕೂ ಆಗಲ್ಲ, ಮಾಡೋದು ಮಾಡಿಬಿಟ್ರು.
ನಿಮ್ಮ ಮಗನ್ ನೋಡಕ್
ಅಲ್ಲ, ಯಾವಾಗೂ ನಡೆದಿರಲಿಲ್ಲ ನಮ್ಮ ಊರಿನಲ್ಲಿ ಗಣಪತಿ. ಆಗಲೇ ಮೂವತ್ತು ವರ್ಷದಿಂದ ಗಣಪತಿ ಕುಂಡ್ಸ್ತೀವಿ. ಈ ವರ್ಷ ಹಿಂಗಾಯ್ತು ಅಂದರೆ ಎಲ್ಲ ಒಟ್ಟು ಊರಲ್ಲಿ ಒಂದು ಹುಡುಗರಿಲ್ಲ, ಹೀಗೆಲ್ಲ ಮಾಡೋದ್ರಲ್ಲ ಏನು ಹೇಳೋದು? ಹೇಳೋದು ಅಷ್ಟೇ, ಬಿಟ್ಟರು ಅಷ್ಟೇ.
ಊರಿನ ವಾತಾವರಣ ಸಂಪೂರ್ಣ ಖಾಲಿ ಖಾಲಿ,
ಓ, ಇನ್ನೇನು ಊರಿನಲ್ಲಿ ಹುಡುಗರು ಇಲ್ಲದೆ ಅಂದ್ಮೇಕೆ ಏನು ಬೇಜಾರಲ್ವಾ?
ಎಲ್ಲ ಭಯ.
ಹಾಂ, ಮನೇಲಿರೋಕ್ಕೂ ಬೇಜಾರು. ಹಾಂ, ಇನ್ನೇ
ನಿಮ್ಮ ಮನೇಲಿ ಯಾರನ್ನ ಕರ್ಕೊಂಬಂದಿದ್ರು?
ಮೊಮ್ಮಗ.
ಮೊಮ್ಮಗ. ಇಡೀ ಮೊಮ್ಮಗ ನಿಮ್ಮ ಕುಟುಂಬಕ್ಕೆ ಆಧಾರ ಆಗಿದ್ದ, ಈಗ ಅವನಿಲ್ಲ.
ಹಾಂ,
ಕೂಲಿ ಹೆಂಗೆ ಮನೆ ಪರಿಸ್ಥಿತಿ ಹೇಗಿದೆ?
ಮನೆ ಪರಿಸ್ಥಿತಿ ಇನ್ನೇನು, ಇದ್ದಿದ್ದಂಗೆ ಹೆಂಗೋ ಮಾಡ್ಕೊತಾ ಇದೀವಿ, ಇನ್ನೇನು ಮಾಡೋದು?
ಮನೇಲಿ ಯಾರು ಗಂಡಸ್ರಿಲ್ಲ.
ಮಗ ಇದ್ದಾನೆ. ಹ್ಞೂ.
ನಾಗೇಂದ್ರ ಬಾಬು, ಗಮನಿಸ್ಬೋದು, ಈಗ ಏನು ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಂತ ಹಿನ್ನೆಲೆಯಲ್ಲಿ ಇಡೀ ಆ, ಗ್ರಾಮ ಸಂಭ್ರಮದಲ್ಲಿತ್ತು. ಆದ್ರೆ ಆ ಸಂಭ್ರಮವನ್ನ ಮೆರವಣಿಗೆ ಟೈಮ್ ಏನು ಗಲಭೆ ಶುರುವಾಯಿತು, ಆ ಗಲಭೆ ಕಿತ್ಕೊಂಡಿರುವಂಥದ್ದು. ಇಡೀ ಗ್ರಾಮದ ಜನ ಈಗ ಬೇಸರದಿಂದಿದ್ದಾರೆ, ಜೊತೆಗೆ ಕಣ್ಣೀರನ್ನ ಹಾಕ್ತಾ ಇರುವಂಥದ್ದು. ಮತ್ತೊಂದು ಕಡೆ ಏನು ಮೂರು ಗಂಟೆವರೆಗೆ ಅವ್ರಿಗೆ ಕಾಯೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೂರು ಗಂಟೆವರೆಗೂ ಕಾದು ಅವರ ಮಕ್ಕಳನ್ನ ನೋಡಬೇಕಾಗಿದೆ. Nagendra Babu.
Okay, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.